ಹಾಯ್ ಎಲ್ಲರಿಗೂ, welcome or welcome back to my channel. Hi, ನಾನು ನಿಮ್ಮ ಪ್ರೀತಿಯ binduprakash. ಇದು ಒಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಈ ಒಂದು ಸಂಕ್ರಾಂತಿ ಹಬ್ಬ ನನಗೆ ತುಂಬ ಅಂದರೆ ತುಂಬ ಸ್ಪೆಷಲ್. ಏನಕ್ಕಂದರೆ ಫ್ರಮ್ ಪಾಸ್ಟ್ 2 ಇಯರ್ಸ್ ನಾವು ಸಂಕ್ರಾಂತಿ ಹಬ್ಬ ಮಾಡೋಕ್ಕಾಗಿರ್ಲಿಲ್ಲ due to some reasons. But ಈ ವರ್ಷ ಸಂಕ್ರಾಂತಿ ಹಬ್ಬ ಮಾಡ್ತಾ ಇರೋದು ಅದು ನಮ್ಮ ಹೊಸ ಮನೆಯಲ್ಲಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಸೊ ಎಸ್, ಆದಷ್ಟು ಎಂಜಾಯ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಬೇಗ ಫ್ರೆಶ್ ಅಪ್ ಆಗಿ ಮತ್ತೆ ಸಿಗ್ತೀನಿ.
ಬೆಳಿಗ್ಗೆ ರಂಗೋಲಿ ಬಿಟ್ಟಿದ್ದು ಒಂದೆರಡು ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಹಾಕ್ತಿದ್ದೆ. ನಾನು ರಂಗೋಲಿ ಬಿಡಲಿ ಅಂತ ಹೇಳಿ ನಮ್ಮಮ್ಮ ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ನಾನು ಚಿಕ್ಕದಾಗೆ ಬಿಡೋಣ ಅನ್ಕೊಂಡೆ, ಏನಕ್ಕಂದ್ರೆ ವೆಹಿಕಲ್ಸ್ ಎಲ್ಲ ಬರುತ್ತೆ, ಸುಮ್ಮನೆ ಬಿಟ್ಟು ಎಫರ್ಟ್ ಹಾಕಿ ಬಿಟ್ರು ವೇಸ್ಟ್ ಆಗ್ಬಿಡುತ್ತೆ ಅಂತ ಅನ್ಕೊಂತಿದ್ದೆ. ಬಟ್ ನಮ್ಮಮ್ಮ ಏನಿಲ್ಲ, ಸೈಡಲ್ಲೆಲ್ಲ ಕಲ್ಲು ಇಡ್ತೀನಿ, ಚೆನ್ನಾಗಿ ಬಿಡು ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಕಲರ್ ಹಾಕೋಣ ಅಂತ ಒಂದು ರೇಂಜ್ಗೆ ಡೀಸೆಂಟಾಗಿ ಚೆನ್ನಾಗಿ ಬಿಡ್ತಿದ್ದೆ.
ಯಾವ ದುಡ್ಡು ಹೇಳೋದು?
ಇದಾಗಿತ್ತು ರಂಗೋಲಿ. ಇನ್ನು ಬಾರ್ಡರ್ ಹಾಕಿಲ್ಲ, ಜಸ್ಟ್ ಕಲರ್ಸ್ ಇತ್ತಲ್ಲ ಅಂತ ಫಿಲ್ ಮಾಡ್ತಿದ್ದೆ.
ಗೊತ್ತು. ಕ್ಲೀನಾಗಿ ಹಾಕ್ಬೇಕು, ಕ್ಲೀನಾಗಿ ಮಾಡ್ಬೇಕು ಒಂದ್ಸಲ.
ನಮ್ಮ ಅಪ್ಪ ಎಲ್ಲ ತೋರಣಗೆ ರೆಡಿ ಮಾಡ್ಕೊತಾ ಇದ್ರು. ಸೊ ಬಾರ್ಡರ್ ಹಾಕಿದ್ಮೇಲೆ ಇನ್ನ ಹೈಲೈಟಾಗಿ ಕಾಣಿಸುತ್ತೆ.
ಒಂದೊಂದ್ ಕಡ್ಡಿ ಹಾಕ್ಬೇಕು.
ಕಂಪ್ಲೀಟ್ ಮುಗೀತು ಎಲ್ಲ. ವೈಟಲ್ಲಿ ಬಾರ್ಡರ್ ಹಾಕಿದ್ದೀನಿ ನೋಡಿ ಹೇಗೆ ಬಂದಿದೆ. ಸೊ ಚಿಕ್ಕದಾಗಿದ್ದು ಚೆನ್ನಾಗಿರ್ಲಿ ಅಂತ ಅನಿಸ್ತು. ಕಬ್ಬು, ಲೋಟಸು, ಪಟ ಎಲ್ಲ ಅಂದ್ರೆ ಸಂಕ್ರಾಂತಿಗೆ ಏನೇನು ಅದೆಲ್ಲ ಹಾಕಿದ್ದೆ. Then ಬೇಗ ಫ್ರೆಶ್ ಅಪ್ ಆಗಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆಲ್ರೆಡಿ ನಮ್ಮ ಅಮ್ಮ ಬೆಳಗ್ಗೆನೆ ಪೂಜೆ ಮಾಡಿದ್ರು, ನಾನು ಸಂಜೆ ಮಾಡ್ತಾ ಇರೋದ್ರಿಂದ ಸುಮ್ಮನೆ ಹಾಗೆ ಮೇಲೆ ಕ್ಲೀನ್ ಮಾಡಿಕೊಂಡು ಬೇಗ ದೀಪ ಹಚ್ಚಿ ರೆಡಿ ಆಗ್ತಿದ್ದೆ.
ಸೊ ಎಸ್, ಪೂಜೆ ಎಲ್ಲ ಆಯಿತು. ನನಗೆ ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಇದೆ, ಬೇಗ ರೆಡಿಯಾಗಿ ಹೋಗಬೇಕು. ಆಲ್ರೆಡಿ 7 ಆಗೋಗಿದೆ, ಕತ್ಲೆ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಬೇಗ ಬೇಗ ರೆಡಿ ಆಗೋಣ ಬನ್ನಿ. So coming to the sari, ನಾನು ಆಸ್ I said ಅಜ್ಜಿ ಸ್ಯಾರಿ ಹಾಕ್ಕೊತಾ ಇದ್ದೀನಿ. ಇದು ಬಂದು dark green with brown or maroon ಈ ಕಾಂಬಿನೇಷನಲ್ಲಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಾಂಬಿನೇಷನ್. ಇದನ್ನು ಅಜ್ಜಿ ಆ್ಯಕ್ಚುಲಿ ಗೃಹ ಪ್ರವೇಶಕ್ಕೆ ಹಾಕ್ಕೊಂಡಿದ್ರು, ನಮ್ಮ ಮನೆ ಗೃಹ ಪ್ರವೇಶಕ್ಕೆ. ಫೋಟೋ ಇಲ್ಲೆಲ್ಲಾದ್ರೂ ಸೈಡ್ ಹಾಕಿರ್ತೀನಿ. ನಾನು ಯೂಶಲಿ ಸ್ಯಾರೀಸ್ನೆಲ್ಲ ಫಸ್ಟೇ ಪ್ಲೀಟ್ಸ್ ಎಲ್ಲ ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದರೆ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಫುಲ್ ಗಜಿಬಿಜಿ ಆಗಬಾರ್ದು. ಬಟ್ ಇದು ಸ್ಯಾರಿ ಸಿಕ್ಕಾಪಟ್ಟೆ ಸ್ಮೂತ್ ಇದೆ, ಹೆಂಗೆ ವೇರ್ ಮಾಡ್ತೀವಿ ಹಂಗೆ ಕೂತ್ಕೊಳ್ಳುತ್ತೆ, ಸಿಕ್ಕಾಪಟ್ಟೆ. ಲೈಕ್ ವೇರ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ನಾನು ಯಾಕೆ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀನಿ ಸ್ಯಾರಿಗೆ ಅಂತ. Coming to the blouse part, ನಾನು ಆಸ್ I said ಇದಕ್ಕೆ ಪ್ಯಾಚ್ ವರ್ಕ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದೆ. ಸೊ ಇದು ಕಂಪ್ಲೀಟ್ಲಿ ಈ ಕಲರ್ ಇದ್ದಿದ್ದರಿಂದ ಅದಕ್ಕೆ ನಾನು ಗ್ರೀನ್ ಬ್ರೊಕೇಡಲ್ಲಿ ಪೇರಪ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ಮತ್ತು ಬ್ಯಾಕ್ಗೆ ವೇರ್ ಮಾಡ್ತೀನಿ. ನಿಮಗೆ ವೇರ್ ಮಾಡಿದ್ರೆ ನಿಮ್ಗೆ ಐಡಿಯಾ ಸಿಗುತ್ತೆ ಹೇಗೆ ಬಂದಿದೆ ಅಂತ. ಸೊ ಎಸ್, ರೆಡಿ ಆಗೋಣ.
ಸೊ ಯಾ, ನಾನು ಹೀಗೆ ಕಾಣಿಸ್ತಾ ಇದ್ದೀನಿ ಕಂಪ್ಲೀಟ್ ರೆಡಿ ಆದಮೇಲೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಸ್ಯಾರಿ. ನಾನು ಹೇಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ ಹಾಗೆ ಬಂದಿದೆ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ.
ಸೊ ಎಸ್, ಇದಾಗಿತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್. ತುಂಬ ಲೇಟಾಗಿ ಶುರುವಾಗಿ ಬೇಗ ಮುಗ್ದೋಯ್ತು ಅಂತ ಅನಿಸ್ತು, but the day was really very good. ನನಗೆ ತುಂಬ ಖುಷಿ ಆಯಿತು. ಇನ್ನು ಸ್ವಲ್ಪ ಟೈಮ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು, because work ಎಲ್ಲ ಮುಗಿಸಿ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ಎಳ್ದಿರೋಷ್ಟಿಗೆ 7, 7:30 ಆಗೋಗಿತ್ತು. ಅಷ್ಟೊತ್ತಿನ ಮೇಲೆ ಇನ್ನೂ ಸ್ವಲ್ಪ ಟೈಮ್ ಸಿಗ್ಬೇಕಿತ್ತಂತ ಅನಿಸ್ತು. ಬಟ್ ಸ್ಟಿಲ್ ನನಗೆ ತುಂಬ ಖುಷಿ ಆಯಿತು. ನಮ್ಮ ಹೊಸ ಮನೆಯಲ್ಲಿ ಫಸ್ಟ್ ಸಂಕ್ರಾಂತಿ ಹಬ್ಬ. ನಾವು ಇಷ್ಟೇ ಸಿಂಪಲ್ಲಾಗಿ ಮಾಡೋದು. ಜಸ್ಟ್ ನಮ್ಮ ರೋಡಲ್ಲಿ ಎಷ್ಟು ಜನ ಇದ್ದಾರೆ ಅವ್ರ ಮನೆಗೆ ಹೋಗಿ ಕೊಡೋದು. ಅದು ಬಿಟ್ಟರೆ ನಮ್ಮ ರಿಲೇಟಿವ್ಸ್ ಅಷ್ಟೇ. ಎಲ್ಲರಿಗೂ ಎಲ್ಲ ಹೋಗಿ ಕೊಡೋ ಥರ ಏನಿಲ್ಲ, ಸಿಂಪಲ್ಲಾಗಿ ಸ್ವೀಟಾಗಿ ಮಾಡ್ಕೊತೀವಿ. And yes, it was really very beautiful day. Okay, ನಾನು ಆಸ್ I said ಅಜ್ಜಿ ಸೀರೆ ಹಾಕ್ಕೊಂಡಿದ್ದೀನಿ. ತುಂಬ ಕಾಂಪ್ಲಿಮೆಂಟ್ಸ್ ಇತ್ತು. Thank you so much, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಎಲ್ಲ ಹೇಳ್ತಿದ್ರು. Thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೂ ಆಗಿಲ್ಲ ಅಂದರೂ do like, share and subscribe. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.